Welcome back to NP food channel. ಊಟ ಅಂದ್ರೇ ಉಪ್ಪಿನಕಾಯಿ. ಉಪ್ಪಿನಕಾಯಿ ಇಲ್ಲದೇ ಯಾವ ಊಟನೂ ರುಚಿ ಬರಲ್ಲ. ಸೊ ಅಷ್ಟು ಮಾನ್ಯತೆ ಇರುವಂಥ ಉಪ್ಪಿನಕಾಯಿನ ಯಾವ ರೀತಿ ಮಾಡೋದು, ಸಾಂಪ್ರದಾಯಿಕ ಶೈಲಿಯಲ್ಲಿ ಉಪ್ಪಿನಕಾಯಿನ ಯಾವ ರೀತಿ ತಯಾರಿಸೋದು ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು, ನಾವು ಉಪ್ಪಿನಕಾಯಿಗೆ ಅಂದರೆ ಹಾಕೋದಕ್ಕೆ ಯೂಸ್ ಮಾಡುವಂತಹ ಗ್ಲಾಸ್ ಜಾರ್ ಆಗಿರ್ಬೋದು, ಅಥವಾ ಕಟ್ ಮಾಡೋಕ್ಕೆ ಯೂಸ್ ಮಾಡುವಂಥ ಚಾಕು ಆಗಿರ್ಬೋದು, ಅಥವಾ ಚಾಪಿಂಗ್ ಬೋರ್ಡ್ ಆಗಿರ್ಬೋದು, ಎಲ್ಲದೂ ಕೂಡ ಏನಾಗಿರಬೇಕು, ಇಲ್ಲಿ ಕಂಪ್ಲೀಟಾಗಿ ಡ್ರೈ ಆಗಿರಬೇಕು. ನೀರಿನ ಅಂಶ ಇರಬಾರ್ದು. ನೀರಿನ ಅಂಶ ಇದ್ದರೆ ಉಪ್ಪಿನಕಾಯಿ ಬೇಗ ಹಾಳಾಗೋ ಚಾನ್ಸಸ್ ಇರುತ್ತೆ, ಅಷ್ಟು ರುಚಿ ಕೂಡ ಬರಲ್ಲ. ಸೊ ನೀವು ಇವಾಗ ನೋಡ್ತಿದ್ದೀರಾ, ನಾನು ಚಿಕ್ಕ ಚಿಕ್ಕ ಪೀಸ್ಗಳನ್ನಾಗಿ ಇಲ್ಲಿ ನಾನು ನಿಂಬೆಕಾಯಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಥರ ಕಟ್ ಮಾಡ್ಕೊಂಡಿರುವಂತಹ ನಿಂಬೆಕಾಯನ್ನು ನಾನಿಲ್ಲಿ ಕಂಪ್ಲೀಟಾಗಿ ಡ್ರೈ ಆಗಿರುವಂಥ ಒಂದು ಗ್ಲಾಸ್ ಜಾರ್ಗೆ, ಏರ್ ಟೈಟ್ ಜಾರ್ ಅಥವಾ ಏರ್ ಟೈಟ್ ಕಂಟೈನರ್ಗೆ ನೀವು ತೊಗೋಬೋದು. ಇಲ್ಲ ನಾನೊಂದು ಗ್ಲಾಸ್ ಜಾರ್ಗೆ ಹಾಕ್ತಾಯಿದ್ದೀನಿ. ಸೊ ಸ್ವಲ್ಪ ನಿಂಬೆಕಾಯಿ, ಅದಾದಮೇಲೆ ಸ್ವಲ್ಪ ಕಲ್ಲುಪ್ಪು, ಅದಂತರ ಮತ್ತೆ ನಿಂಬೆಕಾಯಿ ಪೀಸಸ್ ಮತ್ತು ಕಲ್ಲುಪ್ಪನ್ನು ನಾನು ಹಾಕ್ಕೊಳ್ತೀನಿ. ನೀವಿಲ್ಲಾಂದರೆ ಒಂದು ಬೌಲ್ ತೊಗೊಂಡು, ಮಿಕ್ಸಿಂಗ್ ಬೌಲ್ ತೊಗೊಂಡು ಅದಕ್ಕೆಲ್ಲ ನಿಂಬೆಕಾಯಿನ ಹಾಕ್ಕೊಂಡು ಅದಾದಮೇಲೆ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಕೂಡ ಹಾಕ್ಬೋದು. ಬಟ್ ನಾನಿಲ್ಲಿ ಹಾಕಿ ಈ ಥರ ಮಾಡ್ತಾಯಿದ್ದೀನಿ. ಒಂದು ನಾನು 10 ಡೇಸ್ ಇದನ್ನು ಹಾಗೆ ಬಿಟ್ಟಿದ್ದೆ, ಏಕೆಂದರೆ ಸಿಪ್ಪೆ ದಪ್ಪ ಇದ್ದಿದ್ದರಿಂದ ಇದು ಕಂಪ್ಲೀಟಾಗಿ ಉಪ್ಪನ್ನೆಲ್ಲ ಹೀರ್ಕೊಂಡು ಈ ರೀತಿ ಆಗಿದೆ. ನೀವು ನೋಡ್ತಾ ಇರ್ಬೋದು. ಸಿಪ್ಪೆ ಏನಾದ್ರು ತುಂಬ ತೆಳ್ಳಗಿತ್ತು ಅಂತಂದರೆ ಒಂದು 4 to 5 days ಸಾಕು. ಬಟ್ ನಾನಿಲ್ಲಿ 10 ಡೇಸ್ ಇದನ್ನು ಹಾಗೆ ಬಿಟ್ಟಿದ್ದೆ. ನೀವು ನೋಡ್ತಾ ಇದ್ದೀರಾ ಸಿಪ್ಪೆಲ್ಲ ಯಾವ ಥರ ಆಗಿದೆ ಅಂತ. ಇದಾದಮೇಲೆ ನಾನು ಒಂದು 3 ಸ್ಪೂನ್ ಆಗುವಷ್ಟು ಖಾರದ ಪುಡಿನ ತೊಗೊಂಡಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಬೆಲ್ಲನ ಪುಡಿ ಮಾಡಿ ತೊಗೊಂಡಿದ್ದೀನಿ. ಇಲ್ಲಾಂದರೆ ನೀವು ಬೆಲ್ಲನ ಕರಗಿಸಿ ಕೂಡ ಹಾಕೋಬಹುದು. ಇದು ಕಂಪ್ಲೀಟ್ಲಿ ಆಪ್ಷನಲ್. ನಿಮಗೆ ಸ್ವೀಟ್ ಉಪ್ಪಿನಕಾಯಿ ಬೇಕು ಅಂದರೆ ಬೆಲ್ಲ ಹಾಕೋಬೋದು, ಇಲ್ಲ ಅಂದರೆ ಬೆಲ್ಲನ ಸ್ಕಿಪ್ ಮಾಡ್ಬೋದು. ಬೆಲ್ಲದ ಬದಲು ನೀವು ಸಕ್ಕರೆ ಕೂಡ ಇಲ್ಲಿ ಯೂಸ್ ಮಾಡ್ಕೋಬಹುದು. ಬಟ್ ಬೆಲ್ಲ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ಅದಕ್ಕೋಸ್ಕರ ನಾನಿಲ್ಲಿ ಬೆಲ್ಲನ ತೊಗೊಂಡಿದ್ದೀನಿ. ಸೊ ಇದನ್ನು ನಾವು ಚೆನ್ನಾಗಿ ಅಂದರೆ ಬೆಲ್ಲ ಎಲ್ಲ ಸ್ವಲ್ಪ ಮೆಲ್ಟ್ ಆಗೋವರೆಗೂ ನಾವಿಲ್ಲಿ ಇದನ್ನು ಕಂಪ್ಲೀಟಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕು. ನಾವು ಬೆಲ್ಲನ ಕರಗಿಸಿ ತೊಗೊಳ್ಳೋದಾದರೆ ಡೈರೆಕ್ಟಾಗಿ ಬೆಲ್ಲದ ಪಾಕನೇ ಇದಕ್ಕೆ ಹಾಕ್ಬೋದು. ಇವಾಗ ನೆಕ್ಸ್ಟ್ ಪ್ರೊಸೀಜರ್ ಬಂದುಬಿಟ್ಟು, ಇಲ್ಲಿ ನಾನು 1 ಸ್ಪೂನ್ ಆಗೋಷ್ಟು ಸಾಸಿವೆನ ತೊಗೊಂಡಿದ್ದೀನಿ ಮತ್ತು ಹಾಗೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಮೆಂತ್ಯನ ತೊಗೊಂಡಿದ್ದೀನಿ. ಇವು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲೇ ಹಾಕ್ಕೋಬೇಕು. ನಿಂಬೆಕಾಯಿಯಲ್ಲಿ ಸ್ವಲ್ಪ ಕಹಿ ಅಂಶ ಇರೋದ್ರಿಂದ ಸೊ ನಾವು ಸಾಸಿವೆ ಮತ್ತು ಮೆಂತ್ಯನ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಹಾಕ್ಕೊಂಡ್ರೆ ಇದನ್ನು ಸ್ವಲ್ಪ ಬೆಟರ್ ಆಗುತ್ತೆ.
ಇದು ಜಾಸ್ತಿ ಹೊತ್ತು ಬೇಡ, ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆದರೆ ಸಾಕಿದು. ಅದಾದ ನಂತರ ನೆಕ್ಸ್ಟ್ ಸ್ವಲ್ಪ ಪ್ರಮಾಣದಲ್ಲಿ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಅಂದರೆ ಉಪ್ಪಿನಕಾಯಿ ಎಷ್ಟು ಬೇಕಾಗುತ್ತೋ ಅಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಮತ್ತು ಸ್ವಲ್ಪ ಅರಿಶಿನ, ಅದೇ ರೀತಿ ನಾನಿಲ್ಲಿ ಸ್ವಲ್ಪ ಇಂಗನ್ನು ಹಾಕ್ಕೊಂಡಿದ್ದೀನಿ. ಇದು ಇವಾಗ ಕೂಲಾಗಲಿ. ನೆಕ್ಸ್ಟ್ ಬಂದುಬಿಟ್ಟು ಮೆಂತೆ ಮತ್ತು ಸಾಸಿವೆನ ಪುಡಿ ಮಾಡ್ಕೊಂಡಿದ್ವಲ್ಲ, ಆ ಪುಡಿನ ಹಾಕಿ ಇವಾಗ ಮತ್ತೆ ನಾನು ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ತಾ ಇದ್ದೀರಾ, ಅಂದರೆ ಬೆಲ್ಲ ಎಲ್ಲ ಕಂಪ್ಲೀಟಾಗಿ ಕರಗಿ ತುಂಬ ಚೆನ್ನಾಗಿ ಹೊಂದ್ಕೊಂಡಿದೆ ಅಂತ. ಸೊ ಇದನ್ನು ನಾವು ಕಂಪ್ಲೀಟಾಗೆಲ್ಲ ಮಿಕ್ಸ್ ಮಾಡಿ ಅದಾದಮೇಲೆ ಎಣ್ಣೆ ಕೂಡ ಈ ಕಡೆ ಆರಿತ್ತು, ಅಂದರೆ ಕೂಲಾಗಿತ್ತು. ಸೊ ಅದನ್ನು ಕೂಡ ಇಲ್ಲಿ ನಾನು ಮತ್ತೆ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಮತ್ತೆ ನಾನು ಡ್ರೈ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬಂದಿದೆ ಉಪ್ಪಿನಕಾಯಿ ಅಂತ. ನೋಡಿದ್ರೇ ತಿನ್ನಬೇಕು ಅಂತ ಅನಿಸುತ್ತೆ. ಬಟ್ ಇದು ಕಂಪ್ಲೀಟಾಗಿ ಇನ್ನೂ ಹೊಂದ್ಕೋಬೇಕಂದ್ರೆ ಮಿನಿಮಮ್ 1 ವೀಕ್ ಆದರೂ ಕೂಡ ಇದು ಟೈಮನ್ನು ತೊಗೊಳುತ್ತೆ. ಯಾಕಂದರೆ 1 ವೀಕ್ ಆದಮೇಲೆ ಅಂದರೆ ತುಂಬ ಚೆನ್ನಾಗಿ ಉಪ್ಪು ಖಾರ ಅದೆಲ್ಲ ತುಂಬ ಚೆನ್ನಾಗಿ ಹಿಡ್ದಿರುತ್ತೆ. ಅದಕ್ಕೋಸ್ಕರ ಇವಾಗ ನಾನೇನು ಮೊದಲು ನಿಂಬೆಕಾಯಿನ ಇದನ್ನು ಮಾಡೋಕ್ಕೆ ಹಾಕ್ಕೊಂಡಿದ್ನಲ್ಲ, ಅದೇ ಜಾರಿಗೇ, ಅಂದರೆ ತೊಳೆದಿಲ್ಲ, ಅದೇ ಜಾರಿಗೇ ನೀವು ಬೇಕಂದರೆ ತೊಳಿಬೋದು, ತೊಳೆದು ಮತ್ತೆ ಒಣಗಿಸಿ ಹಾಕ್ಕೋಬೋದು. ಬಟ್ ನಾನು ತೊಳೆದಿಲ್ಲ, ಅದೇ ಜಾರಿಗೇ ಉಪ್ಪಿನಕಾಯಿನ ಹಾಕ್ಕೊತಿದ್ದೀನಿ. ಇನ್ನೊಂದು, ನೀವು ಉಪ್ಪು ಖಾರ ಅವು ಅಂದರೆ ಟೇಸ್ಟ್ ಎಲ್ಲ ಕರೆಕ್ಟಾಗಿದೆಯಾ ಅಂತ ನೀವು ಇದೇ ಹಂತದಲ್ಲಿಯೇ ಚೆಕ್ ಮಾಡ್ಕೋಬೋದು. ಅಂದರೆ ಇವಾಗಲೇ ನೀವು ಚೆಕ್ ಮಾಡಿಕೊಂಡು ಮತ್ತೆ ಮಾಗೋಕ್ಕೆ ಹಾಕೋದ್ರಿಂದ ಅಂದರೆ ತುಂಬ ಚೆನ್ನಾಗಿ ಖಾರ ಉಪ್ಪೆಲ್ಲ ಹಿಡ್ದಿರುತ್ತೆ. ಸೊ ನೀವು ಈ ಹಂತದಲ್ಲೇ ಉಪ್ಪು ಖಾರ ಕಡಿಮೆ ಆಗಿದ್ದರೆ ಚೆಕ್ ಮಾಡಿಕೊಂಡು ಮತ್ತೆ ನೀವು ಸೇರಿಸ್ಕೋಬೋದು. ನೋಡಿದ್ರಲ್ಲ ನಿಂಬೆಕಾಯಿ ಉಪ್ಪಿನಕಾಯಿ ಮಾಡೋದು ಎಷ್ಟು ಈಸಿ ಅಂತ. ಸುಮ್ಮನೆ ನಾವು ಅಯ್ಯೋ ಕಷ್ಟ ಉಪ್ಪಿನಕಾಯಿ ಮಾಡೋದೆಲ್ಲ ಹಾಗೆ ಅದೆಲ್ಲ ಏನಿಲ್ಲ, ತುಂಬಾ ಈಸಿ. ಇವಾಗ ನೋಡಿದ್ರಲ್ಲ, ನಿಮಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thanks for watching.